ಹಾಯ್ ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿಲಿ ನಾಟಿ ಕೋಳಿ ಸಾಂಬಾರು ಮಾಡೋಣ. ಕುಕ್ಕರ್ ಇಟ್ಕೊಂಡಿದ್ದೀನಿ, ಕುಕ್ಕರ್ ಬಿಸಿ ಆಗಿದೆ. ಎಣ್ಣೆ ಹಾಕ್ಕೊತಾ ಇದ್ದೀನಿ, 2 ಟೇಬಲ್ ಸ್ಪೂನು. ನೀವು ನೋಡ್ತಾ ಇರ್ಬೋದಲ್ವ, ಎಣ್ಣೆ ಕೂಡ ಬಿಸಿ ಆಗಲಿ. ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಳ್ಳೋಣ, ಒಂದೇ ಈರುಳ್ಳಿ ಸಾಕಾಗುತ್ತೆ. ಫ್ರೈ ಮಾಡ್ಕೊಳ್ಳೋಣ 2ರಿಂದ 3 ನಿಮಿಷ. ನಾಟಿ ಕೋಳಿ ಸಾಂಬಾರಿದು ನೋಡಿ, ಮಾಗಡಿಯಿಂದ ತರಿಸಿದ್ದು, ತುಂಬ ಚೆನ್ನಾಗಿತ್ತು ನಾಟಿ ಕೋಳಿ ಸಾಂಬಾರು. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ನೀವೆಲ್ಲ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, 1.5 ಕೆ ಜಿಯಷ್ಟು ನಾಟಿ ಕೋಳಿ ಇದೆ. ಚೆನ್ನಾಗಿ ಅರಿಶಿನ ಹಾಕಿ ನಾನು 4 ಸಲ ತೊಳೆದು ಇಟ್ಕೊಂಡಿದ್ದೀನಿ, ನೀರೆಲ್ಲ ಸೋರಿಸಿ. ನೀವು ನೋಡ್ತಾ ಇರ್ಬೋದಲ್ಲ, ಈ ಕುಕ್ಕರಲ್ಲೇ ಮಾಡ್ಕೋಬೇಕು ಈ ಸಾಂಬಾರು, ಯಾಕಂದರೆ ತಪ್ಪಲಲ್ಲಿ ಬೇಗ ಬೇಯಲ್ಲ, ಇದು ಸ್ವಲ್ಪ ಗಟ್ಟಿ ಇರುತ್ತೆ. ಅರಿಶಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ 4ರಿಂದ 5 ವಿಸಿಲ್, 6 ವಿಸಿಲ್ ಬೇಕಾಗುತ್ತೆ ಇದು. ಸ್ಲಿಮ್ಮಲ್ಲಿ ಇಟ್ಕೊಂಡು ಒಂದು 6 ವಿಸಿಲ್ ತೆಗೆಸ್ಕೊಳ್ಳೋಣ. ನೀವು ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಅರಿಶಿನ ಎಲ್ಲ ಮಿಕ್ಸಾಗಿ ಸ್ವಲ್ಪ ನೀರು ಬಿಡಲಿ ಚಿಕನಲ್ಲಿ. ತುಂಬ ಚೆನ್ನಾಗಿ ಬಂದಿತ್ತು ಈ ಸಾಂಬಾರು ಮಾತ್ರ. ಮಸಾಲೆ ಕೂಡ ಸಿಂಪಲ್ಲಾಗಿದೆ, ನೀವೆಲ್ಲ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಮುಳುಗೋಷ್ಟು ನೀರು ಹಾಕ್ಕೊಂಡು ಸ್ವಲ್ಪ 1 ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕಿರೋದು ಇಲ್ಲಿ ಬಂದಿಲ್ಲ. ಈಗ ನೋಡಿ, ಮುಚ್ಚಳ ಮುಚ್ಕೊಂಡು ಒಂದು 6 ವಿಸಿಲ್ ಬರ್ಸ್ಕೊಂಬಿಡೋಣ. ತುಂಬ ಚೆನ್ನಾಗಿತ್ತು, ನೀವೆಲ್ಲ ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು ಶೇರು ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಕುಕ್ಕರ್ ಮುಚ್ಚಳ ಹಾಕ್ಕೊಂಡು ಒಂದು 6 ವಿಸಿಲ್ ಬರ್ಸ್ಕೊಳ್ಳೋಣ. ಮಸಾಲೆಗೀಗ ಖಾರ ರೆಡಿ ಮಾಡ್ಕೊಂಬಿಡೋಣ ಬನ್ನಿ. ನೋಡಿ, 1 ಇಂಚ್ ಶುಂಠಿ ನೀವು ನೋಡ್ತಾ ಇರ್ಬೋದಲ್ಲ, ಸುಟ್ಟು ಈರುಳ್ಳಿ 2 ಈರುಳ್ಳಿನ ಸುಟ್ಕೊಂಡಿದ್ದೀನಿ ನಾನು. ಬೆಳ್ಳುಳ್ಳಿ, ಹುರ್ಗಡ್ಲೆ, ಕಾಳು ಮೆಣಸು, ಚಕ್ಕೆ, ಲವಂಗ, ಒಣ ಮೆಣಸಿನ್ಕಾಯಿ ಒಂದು 12 ಇದೆ. ನೋಡಿ, ಗಸಗಸೆ ಹುರಿದಿಟ್ಕೊಂಡಿದ್ದೀನಿ, ಹಸಿ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಇಷ್ಟೇ ಇದಕ್ಕೆ ಹಾಕೋದು, ಇನ್ನೇನು ಹಾಕೋದೇ ಬೇಡ. ಟೊಮೆಟೊ ಗಿಮೆಟೊ ಎಲ್ಲ ಏನು ಬೇಡ. ತುಂಬ ಚೆನ್ನಾಗಿರುತ್ತೆ. ಈ ಮೆಥಡಲ್ಲಿ ನೀವು ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ ಇದು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಹಸಿ ವಾಸನೆ ಕಮ್ಮಿ ಆಗುತ್ತೆ. 1 ಇಂಚು ಶುಂಠಿ, 1 ಪೀಸ್ ಚಕ್ಕೆ, 6ರಿಂದ 7 ಲವಂಗ, ಒಣಮೆಣ್ಸಿನ್ಕಾಯಿ ಒಂದು 10 ಇದೆ ಖಾರದ್ದು ಮೆಣಸಿನ್ಕಾಯಿ. ನೋಡಿ, ಒಂದು 5 ಲವಂಗ, ಕಾಳು ಮೆಣಸು ಅಷ್ಟೇ ಇದಕ್ಕೆ ಹಾಕೋದು. ನಮ್ಮ ಅಜ್ಜಿ ನಮ್ಮ ಅತ್ತೆ ಎಲ್ಲ ಇದೇ ಥರ ಮಾಡ್ತಿದ್ರು, ಎಷ್ಟು ಟೇಸ್ಟ್ ಬರ್ತಿತ್ತು ಸಾಂಬಾರು ಅಂದರೆ. ಟೊಮೆಟೊ ಗಿಮೆಟೊ ಅವ್ರೇನೂ ಹಾಕ್ತಿರ್ಲಿಲ್ಲ, ತುಂಬ ಚೆನ್ನಾಗಿ ಬರ್ತಿತ್ತು. ನೋಡಿ, ಒಣ ಕೊಬ್ಬರಿ, ಗಸಗಸೆ ಫ್ರೆಂಡ್ಸ್, ಗಸಗಸೆ ನಾವು ಹುರ್ದು ಹಾಕೋಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಹುಚ್ಚೆಳ್ಳು ಕೂಡ ಹಾಕ್ತಾರೆ, ಹುಚ್ಚೆಳ್ಳು ಹುರ್ದು ಹಾಕೋಬೇಕಾಗುತ್ತೆ. ನಮ್ಮ ಮನೇಲಿ ಹುಚ್ಚೆಳ್ಳು ಇರಲಿಲ್ಲ. ನೋಡಿ, ಒಂದೇ ಒಂದು ಟೇಬಲ್ ಸ್ಪೂನು ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು, ಹಸಿ ಕೊತ್ತಂಬರಿ ಸೊಪ್ಪು. ನೋಡಿ, ಧನಿಯಾ ಪೌಡ್ರು, ಒಂಚೂರೇ ಚೂರು ಚಿಕನ್ ಮಸಾಲ ತೊಗೊಂಡಿದ್ದೀನಿ ನಾನು. ನೀವು ನೋಡ್ತಾ ಇರ್ಬೋದು, ಗರಂ ಮಸಾಲ ಬೇಡ, ಚಿಕನ್ ಮಸಾಲ ತೊಗೊಳ್ಳೋಣ. ನೋಡಿ, ಸಾಫ್ಟಾಗಿ ಬೆಂದಿದೆ, ನೀವು ನೋಡ್ತಾ ಇರ್ಬೋದಲ್ಲ, ಚಿಕನ್ನು ಸಾಫ್ಟಾಗಿ ಬೆಂದಿದೆ. ಈಗ ರುಬ್ಬಿರೋ ಮಸಾಲೆನ ಕೂರಿಸ್ಕೊಂಡು ಸಾರನ್ನು ಹೊಂದಿಸ್ಕೊಂಬಿಡೋಣ. ತುಂಬ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಈ ಚಳಿ ಇರೋದಕ್ಕೂ ಅದಕ್ಕೂ ಹಾಗೆ ಸಾಂಬಾರನ್ನ ಕುಡಿಯೋಣ ಅನಿಸ್ತಿತ್ತು, ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನೋಡಿ, ನೀವು ನೋಡ್ತಾ ಇರ್ಬೋದಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ನೀವೆಲ್ಲ ಒಮ್ಮೆ ಟ್ರೈ ಮಾಡಬೇಕು ಇದನ್ನು. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಈಗ ಒಂದು 10 ನಿಮಿಷ ಕುದಿಯೋಕೆ ಇಟ್ಬಿಡೋಣ. ನೋಡಿ, ಬಿಸಿ ಬಿಸಿ ನಾಟಿ ಕೋಳಿ ಸಾರು ರೆಡಿ. ತುಂಬ ರುಚಿಕರವಾಗಿ ಬಂದಿತ್ತು. ನೀವೆಲ್ಲ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.